ಇಬ್ರಿಯ ಸತ್ಯವೇದ ಸಾವಿರ ವರ್ಷಗಳ ಕಾಲಾವಧಿಯಲ್ಲಿ ಹಿಬ್ರಿಯ ಭಾಷೆಯಲ್ಲಿ ಬರೆಯಲ್ಪಟ್ಟು ಸಂಕಲಿಸಿದ ಸುರುಳಿಗಳ ಸಂಗ್ರಹ. ಇದರ ಮೊಟ್ಟಮೊದಲ ಮುಖ್ಯವಾದ ಅನುವಾದವನ್ನು ಗ್ರೀಕ್ ಭಾಷೆಯಲ್ಲಿ ಮಾಡಲಾಯಿತು. ಅದನ್ನು ಸೆಪ್ಟುವಜೆಂಟ್ ಎಂದು ಕರೆಯುತ್ತಾರೆ. ಯೇಸುವಿನ ಶಿಷ್ಯರು ಈ ಅನುವಾದವನ್ನೇ ಹೆಚ್ಚಾಗಿ ಉಪಯೋಗಿಸುತ್ತಿದ್ದರು. ಹಿಬ್ರಿಯ ಸತ್ಯವೇದ ಹೇಳುವಂಥದ್ದೆಲ್ಲವೂ ತನ್ನಲ್ಲಿ ನೆರವೇರುತ್ತದೆ ಎಂದು ಯೇಸು ಸಾರಿ ಹೇಳಿದನು. ಆತನು ಸಾರಿ ಹೇಳಿದಂಥ ವಿಷಯಗಳ ಬಗ್ಗೆ ಆತನ ಶಿಷ್ಯರು ಹೊಸ ಒಡಂಬಡಿಕೆ ಎಂಬ ಹೊಸ ಪುಸ್ತಕಗಳ ಸಂಗ್ರಹವನ್ನು ಬರೆದರು. ಆ ಪುಸ್ತಕಗಳನ್ನು ಗ್ರೀಕ್ ಭಾಷೆಯಲ್ಲಿ ಬರೆಯಲಾಯಿತು. ಈ ಎರಡು ಸಂಗ್ರಹಗಳು ಕ್ರೈಸ್ತತ್ವದ ಪವಿತ್ರ ಗ್ರಂಥಗಳು ಅಂದರೆ ಬೈಬಲ್ ಸತ್ಯವೇದ ಆಗಿ ಮಾರ್ಪಟ್ಟಿತು. ಕಾಲಾಂತರದಲ್ಲಿ ಸತ್ಯವೇದಗೆ ಅನೇಕ ಅನುವಾದಗಳು ಬಂದವು. ಅವುಗಳಲ್ಲಿ ಮೂರು ಪ್ರಮುಖವಾದವುಗಳು. ಲ್ಯಾಟಿನ್ ವಲ್ಗೇಟ್ ಅನ್ನು ಕ್ಯಾಥೋಲಿಕ್ ಸಭೆಗಾಗಿ ತರ್ಜುಮೆ ಮಾಡಲಾಯಿತು. ವಿಕ್ಲಿಫ್ ಬೈಬಲ್ ಸತ್ಯವೇದದರವರು ಮೊಟ್ಟಮೊದಲಿಗೆ ಬೈಬಲ್ ಸತ್ಯವೇದವನ್ನು ಇಂಗ್ಲಿಷ್ ಭಾಷೆಗೆ ತರ್ಜುಮೆ ಮಾಡಿದರು. ಸಾವಿರದ ಎಂಟುನೂರ ಒಂಬತ್ತರಿಂದ ಸಾವಿರದ ಎಂಟುನೂರ ಹತ್ತರಲ್ಲಿಯೇ ವಿಲಿಯಂ ಕೇರಿ ಅವರಿಂದಲೂ ಜಾನ್ ಹ್ಯಾಂಡ್ಸ್ ಅವರಿಂದಲೂ ಕನ್ನಡಕ್ಕೆ ತರ್ಜುಮೆ ಮಾಡುವ ಕಾರ್ಯ ಪ್ರಾರಂಭವಾಯಿತು. William Reeve, G Weigel, F Kittel, Benjamin Rice, E P Rice ಮುಂತಾದವರ ಕೊಡುಗೆಯಿಂದ ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ಸಮಗ್ರ ಬೈಬಲ್ ಆಗಿ ಪ್ರಕಟವಾಯಿತು. ಸಂಪೂರ್ಣ ಸತ್ಯವೇದ ಬೈಬಲ್ ಅನ್ನು ಸುಮಾರು ಏಳುನೂರಕ್ಕೂ ಹೆಚ್ಚು ಭಾಷೆಗಳಿಗೆ ತರ್ಜುಮೆ ಮಾಡಲಾಗಿದೆ. ಅದಲ್ಲದೆ ಹೊಸ ಒಡಂಬಡಿಕೆಯನ್ನೇ ಸುಮಾರು ಸಾವಿರದ ಐನೂರು ಭಾಷೆಗಳಿಗೆ ತರ್ಜುಮೆ ಮಾಡಲಾಗಿದೆ. ಹೀಗೆ ಮಾನವ ಇತಿಹಾಸದಲ್ಲಿಯೇ ಅತಿ ಹೆಚ್ಚಾಗಿ ತರ್ಜುಮೆ ಮಾಡಲ್ಪಟ್ಟ ಸಾಹಿತ್ಯ ಕೃತಿಯಾಗಿದೆ ಸತ್ಯವೇದ ಬೈಬಲ್.